ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ಏಳನೇ ದಿನವನ್ನ ಕಾಳರಾತ್ರಿ ದೇವರಿಗೆ ಸಮರ್ಪಿಸಲಾಗಿದೆ. ಕಾಳರಾತ್ರಿ ದೇವಿಯ ರೂಪ ಬಹಳ ಭಯಾನಕವಾದರೂ ಆಕೆಯ ಹೃದಯ ಭಕ್ತರಿಗಾಗಿ ಸದಾ ಕರುಣೆಯಿಂದ ಕೂಡಿದೆ. ಆಕೆಯ ದೇಹ ಗಾಢ ಕಪ್ಪಾಗಿದ್ದು ಕೇಶಗಳು ಉದ್ದವಾಗಿ ಚಾಚಿಕೊಂಡಿರುತ್ತವೆ. ತ್ರಿನೇತ್ರೆಯು ಉಗ್ರವಾದ ದಂತಗಳು, ಬಾಯಿಯಿಂದ ಅಗ್ನಿಶಿಖೆಗಳು ಹೊರಹೊಮ್ಮುವ ಭಯೋತ್ಪಾದಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಕಾಳರಾತ್ರಿ ದೇವಿ ಮಹಾ ದುಷ್ಟ ಶಕ್ತಿಗಳನ್ನ ಸಂಹರಿಸಿದ ಶಕ್ತಿ ರೂಪವಾಗಿದ್ದಾಳೆ. ರಾಕ್ಷಸ, ಪ್ರೇತ, ಪಿಶಾಚಿ ಮುಂತಾದ ದುರಾತ್ಮ ಶಕ್ತಿಗಳು ಆಕೆಯ ಸನ್ನಿಧಿಯಲ್ಲಿ ನಾಶವಾಗುತ್ತವೆ. ಆಕೆಯ ವಾಹನ ಗದೆ, ಗಾಡಿಹಾಸು. ಬಲಹಸ್ತದಲ್ಲಿ ವರಮುದ್ರೆ, ಇನ್ನೊಂದು ಹಸ್ತದಲ್ಲಿ ಅಭಯ ಮುದ್ರೆ, ಉಳಿದ ಎರಡು ಹಸ್ತಗಳಲ್ಲಿ ಲೋಹದ ಶಾಸ್ತ್ರಗಳು. ಕಾಳರಾತ್ರಿ ದೇವಿಯ ಆರಾಧನೆ ಮಾಡಿದರೆ ಭಯ, ಕಷ್ಟ, ದೋಷ, ಅಡೆತಡೆಗಳು ಎಲ್ಲವೂ ನಿವಾರಣೆಯಾಗುತ್ತವೆ. ಜೀವನದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಕಾಳರಾತ್ರಿ ದೇವಿಯ ಆರಾಧನೆಯಿಂದ ಭಕ್ತನು ಸಕಲ ಪಾಪಗಳಿಂದ ಮುಕ್ತನಾಗಿ ಶಾಂತಿ ಮತ್ತು ಧೈರ್ಯವನ್ನ ಪಡೆಯುತ್ತಾನೆ. ಆದ್ದರಿಂದಲೇ ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯ ಪೂಜೆ ಅತ್ಯಂತ ಮಹತ್ವದ್ದಾಗಿದೆ.